ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ನ್ಯೂಸ್ಗೆ ಸ್ವಾಗತ. ನಾನು ಅನಿಲ್ ಎಂ ತಲಕಟ್ಟಿ. Bamul ಕ್ಷೇತ್ರದ ಚುನಾವಣೆ ರಂಗೇರ್ತಾ ಇದೆ. ಬೆಂಗಳೂರು ದಕ್ಷಿಣ ಹೊಸ ಕ್ಷೇತ್ರದಲ್ಲೂ ಕೂಡ ಚುನಾವಣೆಯ ರಂಗು ಜೋರಾಗಿದೆ. ಒಂದು ಕಡೆ ಕಾವೇರಿ ಕೃಷ್ಣಪ್ಪ ಅವರು, ಇನ್ನೊಂದು ಕಡೆ ಚೋಳನಾಯಕನಹಳ್ಳಿ ಹನುಮಂತಯ್ಯನವರ ನಡುವೆ ಬಹುದೊಡ್ಡ ಪೈಪೋಟಿ ನಡೀತದೆ. ಇಬ್ಬರಲ್ಲಿ ಯಾರು ಗೆಲ್ತಾರೆ ಅಂತಕ್ಕಂಥ ಮಾತನ್ನು ಹೇಳೋದಾದ್ರೆ ಒಂದ್ ಹೆಜ್ಜೆ ಚೋಳನಾಯಕನಹಳ್ಳಿ ಹನುಮಂತಯ್ಯನವರು ಮುಂದೆ ಇದ್ದಾರೆ ಅಂತಾನೆ ಹೇಳ್ಬೋದು. ಕಾವೇರಿ ಕೃಷ್ಣಪ್ಪ ಅವರ ಪರ ಎಸ್ ಟಿ ಸೋಮಶೇಖರ್ ಬಹಳ ಚೆನ್ನಾಗಿ ಚುನಾವಣೆಯನ್ನ ಮಾಡ್ತಾ ಇದ್ದಾರೆ, ಗೆಲ್ಲಿಸ್ಕೊಂಡು ಬರ್ತೀನಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಅವರಿಗೆ ಮಾತನ್ನ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಪ್ರಾಮಾಣಿಕವಾದ ಪ್ರಯತ್ನವನ್ನ ಸೋಮಶೇಖರ್ ಮಾಡ್ತಾ ಇದ್ದಾರೆ. ಸೋಮಶೇಖರ್ ಅಭಿವೃದ್ಧಿ ಕೈ ಹಿಡಿಯುತ್ತೆ ಅಂತ ಒಂದಷ್ಟು ಜನ ಹೇಳ್ತಾರೆ. ಹಾಗೆ ಕಾವೇರಿ ಕೃಷ್ಣಪ್ಪ ಅವರು ಕೂಡ ಹದಿನೈದು ವರ್ಷಗಳ ನಾಮಿನಿ ನಿರ್ದೇಶಕರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಆ ಅಭಿವೃದ್ಧಿ ಮತ್ತೆ ಆ ವಿಶ್ವಾಸ ನನ್ನ ಕೈ ಹಿಡಿಯುತ್ತೆ ಅನ್ನೋ ಕನಸನ್ನ ಕಂಡ್ಕೊಂಡು ಚುನಾವಣೆಯನ್ನ ಮಾಡ್ತಾ ಇದ್ದಾರೆ, ಗೆಲ್ಲುವ ವಿಶ್ವಾಸವನ್ನ ಹೊಂದಿದ್ದಾರೆ. ಇನ್ನ ಚೋಳನಾಯಕನಹಳ್ಳಿ ಹನುಮಂತಯ್ಯವರ ಪರ ಬರೋದಾದ್ರೆ, ಹನುಮಂತಯ್ಯನವರ ಪರ ಒಂದಷ್ಟು ಜೆ ಡಿ ಎಸ್ ನಾಯಕರುಗಳು, ಒಂದಷ್ಟು ಬಿಜೆಪಿ ನಾಯಕರುಗಳು, ಒಂದಷ್ಟು ಕಾಂಗ್ರೆಸ್ ನಾಯಕರುಗಳು ಕೂಡ ಕೈ ಜೋಡಿಸಿದ್ದಾರೆ. ಒಂದಷ್ಟು ಅನುಭವ ಇರೋದ್ರಿಂದ ಮತ್ತೆ ಪ್ರಬಲವಾದ ಅಭ್ಯರ್ಥಿ ಆಗಿರೋದ್ರಿಂದ ಗೆಲ್ಲುವ ವಿಶ್ವಾಸದಲ್ಲಿದ್ದಾರೆ. ಪ್ರಾಮಾಣಿಕವಾದ ಚುನಾವಣೆಯನ್ನ ಮಾಡ್ತಾ ಇದ್ದಾರೆ. ಜೆ ಡಿ ಎಸ್ ನಾಯಕರುಗಳು ಮತ್ತೆ ಬಿಜೆಪಿ ನಾಯಕರುಗಳು ಇದನ್ನು ಬಹಳ ವೈಯಕ್ತಿಕವಾಗಿ ತಗೊಂಡಿದ್ದಾರೆ. ಪ್ರಾಮಾಣಿಕವಾಗಿ ಕೆಲಸ ಮಾಡೋದ್ರಿಂದ ಚೋಳನಾಯಕನಹಳ್ಳಿ ಹನುಮಂತಯ್ಯನವರು ಒಂದು ಹೆಜ್ಜೆ ಮುಂದೆ ಇರಬಹುದು ಅಥವಾ ಇದ್ದಾರೆ ಅಂತಾನೆ ಹೇಳ್ಬೋದು. ನೋಡಬೇಕು, ಆ ಬೆಂಗಳೂರು ದಕ್ಷಿಣದ ನೂರ ಇಪ್ಪತ್ತೇಳು ಅಧ್ಯಕ್ಷರುಗಳು ಯಾರ ಹಣೆ ಬರವನ್ನ ಯಾವ ರೀತಿ ಬರೀತಾರೆ ಅಂತ. ಇಬ್ಬರು ಕೂಡ ಪ್ರಬಲ ಅಭ್ಯರ್ಥಿಗಳಾಗಿರೋದ್ರಿಂದ ಇಬ್ಬರು ಕೂಡ ಗೆಲ್ಲುವ ವಿಶ್ವಾಸದಲ್ಲಿದ್ದಾರೆ. ಅದರಲ್ಲಿ ಒಂದು ಹೆಜ್ಜೆ ಚೋಳನಾಯಕನಹಳ್ಳಿ ಹನುಮಂತಯ್ಯನವರು ಗೆಲ್ಲುವ ವಿಶ್ವಾಸದಲ್ಲಿ ಇದ್ದಾರೆ ಅಂದ್ರೆ ತಪ್ಪಾಗಲ್ಲ. ಹಾಗಾಗಿ ನೋಡಬೇಕು, ಆ ನಿಟ್ಟಿನಲ್ಲಿ ಕಾವೇರಿ ಕೃಷ್ಣಪ್ಪ ಅವರು ಕೂಡ ಪ್ರಬಲವಾದ ಪೈಪೋಟಿಯನ್ನ ಕೊಡ್ತಾ ಇದ್ದಾರೆ. ಅಧ್ಯಕ್ಷರುಗಳ ನಿರೀಕ್ಷೆ ಏನಿರುತ್ತೆ, ಅಧ್ಯಕ್ಷರುಗಳು ಯಾವ ರೀತಿ ನಿರ್ಧಾರವನ್ನ ಮಾಡ್ತಾರೆ ಅಂತ ಕಾದ್ ನೋಡ್ಬೇಕು.